ಮಾರ್ಚ್ ಇಪ್ಪತ್ತೆರಡರಂದು ಅಖಂಡ ಕರ್ನಾಟಕ ಬಂದ್ಗೆ ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ಕನ್ನಡಪರ ಸಂಘಟನೆಗಳು ಹಲವು ವಿಷಯಗಳನ್ನು ಒಳಗೊಂಡಂತೆ ಕರೆ ನೀಡಿದ್ದು, ಜಿಲ್ಲೆಯ ಜನರು, ವರ್ತಕರು ಬೆಂಬಲ ನೀಡಬೇಕು ಅಂತ ಕನ್ನಡ ಸೇನೆ ಕರ್ನಾಟಕದ ಜಿಲ್ಲಾಧ್ಯಕ್ಷ ಎಚ್ ಸಿ ಮಂಜುನಾಥ್ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ಬಂದ್ ಮೂಲಕ ರಾಜ್ಯದ ಪರವಾಗಿ ಆಗಬೇಕಾದ ವಿಷಯಗಳ ಕುರಿತು ಹದಿನೇಳಕ್ಕೂ ಹೆಚ್ಚು ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರವನ್ನು ಒತ್ತಾಯಿಸಲಾಗುತ್ತೆ ಅಂತ ಹೇಳಿದರು. ಬೆಳಗಾವಿಯಲ್ಲಿ ಎಂಇಎಸ್ ಸಂಘಟನೆಯ ಪುಂಡರು ಪದೇ ಪದೇ ಕನ್ನಡಿಗರ ಮೇಲೆ ಹಲ್ಲೆ ಮಾಡ್ತಾ ಇದ್ದು, ರಾಜ್ಯದಲ್ಲಿ ಎಂಇಎಸ್ ಸಂಘಟನೆ ನಿಷೇಧ ಮಾಡಬೇಕು, ಬೆಂಗಳೂರಿಗೆ ಕುಡಿಯುವ ನೀರಿನ ಹೆಸರಲ್ಲಿ ಆರನೇ ಹಂತದ ಯೋಜನೆ ಮೂಲಕ ರೈತರ ಒಂದು ಬೆಳೆಯ ನೀರನ್ನ ನೀಡಿ ರೈತರನ್ನ ಬೀದಿಗೆ ತಳ್ಳುವ ಯೋಜನೆ ಕೈಬಿಡಬೇಕು, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿ, ಮೇಕೆದಾಟು ಯೋಜನೆ ಪ್ರಾರಂಭ, ಮಹದಾಯಿ ಕಳಸಾ ಬಂಡೂರಿ ಕಾರ್ಯಗತಗೊಳಿಸಲಾಗುತ್ತೆ ಸೇರಿದಂತೆ ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಲಾಗುತ್ತೆ ಎಂದರು.
ಇಪ್ಪತ್ತೆರಡನೇ ತಾರೀಕರಂದು ಅಖಂಡ ಕರ್ನಾಟಕ ಬಂದ್ಗೆ ಕನ್ನಡ ವಾಟಾಳು ನಾಗರಾಜ್ ಅವರ ನೇತೃತ್ವದಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ಸಂಘಟನೆಗಳು ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಕನ್ನಡದ ಒಕ್ಕೂಟದ ಕಾರ್ಯಾಧ್ಯಕ್ಷ ಆಗಿರುವಂಥ ಕನ್ನಡ ಸೇನೆಯ ಕುಮಾರ್ ರಾಜ್ಯಾಧ್ಯಕ್ಷರು ಕೂಡ ಬಹುಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ. ಹಲವಾರು ವಿಷಯಗಳನ್ನು ಕುರಿತಂತೆ ಕರ್ನಾಟಕ ಬಂದ್ಗೆ ವಾಟಾಳ್ ನಾಗರಾಜ್ ಅವರು ಕರೆ ನೀಡಿದ್ದಾರೆ. ಏನು ಬೆಳಗಾವಿಯಲ್ಲಿ ಏನು ಎಂ ಇ ಎಸ್ ಸಂಘಟನೆಯವರು ಬಸ್ ಕಂಡಕ್ಟರ್ ಮೇಲೆ ಮರಾಠಿಯಲ್ಲಿ ಮಾತನಾಡಿ ಅಂತೇಳಿ ಹಲ್ಲೆ ನಡೆಸಿದ ಪ್ರಕರಣದಿಂದ ಪ್ರಾರಂಭಿಸಿ ಸುಮಾರು ಹದಿನೆಂಟಕ್ಕೂ ಹೆಚ್ಚು ಬೇಡಿಕೆಗಳನ್ನು ಈಡೇರಿಸಬೇಕು ಅನ್ನುವಂಥದ್ದು ಭಾಳ ಮುಖ್ಯವಾಗಿ ಆಗ್ರಹವನ್ನು ಮಾಡಿದ್ದಾರೆ. ಇದು ಯಾವುದೇ ಪಕ್ಷ, ಯಾವುದೇ ಜಾತಿ, ಯಾರ ವಿರುದ್ಧವಾಗಿ ನಿಂತಿರುವಂಥದ್ದಲ್ಲ. ಒಂದು ಕರ್ನಾಟಕ ರಾಜ್ಯದ ಅಸ್ಮಿತೆ. ಭಾಳಷ್ಟು ವರ್ಷಗಳಿಂದ ಇತಿಹಾಸದ ಕನ್ನಡದ ಬಗ್ಗೆ ಮಾತನಾಡುವಂಥ ರಾಜಕಾರಣಿಗಳು ಇಲ್ಲಿಯವರೆಗೆ ಕನ್ನಡ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಕನ್ನಡಿಗರಿಗೆ ಏನಾದರೂ ನಿಟ್ಟುವಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಹಿಂದೆ ಬೀಳ್ತಾರೆ. ಯಾರು ಸರಿಯಾದಂಥ ಕಾರ್ಯರೂಪಕ್ಕೆ ತರೋದಕ್ಕೆ ಕೆಲಸ ಆಗೇ ಇಲ್ಲ. ಸಿದ್ದರಾಮಯ್ಯನವರು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿ ಮಾಡೇ ಬಿಟ್ರು ಅನ್ನುವಂಥ ಸಂದರ್ಭ ಬಂದಾಗ ಸರೋಜಿನಿ ಮಹಿಷಿ ವರದಿಯನ್ನು ಕೈಬಿಟ್ರು. ಆದರೆ ಅದನ್ನು ಅಂಗೀಕಾರ ಮಾಡಲೇ ಇಲ್ಲ. ಈ ಥರದ ಹಲವಾರು ಬೇಡಿಕೆಗಳನ್ನು ಸರ್ಕಾರದವರು ಕಂಡರು ಕಾಣದ ರೀತಿಯಲ್ಲಿದ್ದಾರೆ. ಸರೋಜಿನಿ ಮಹಿಷಿ, ಕಾವೇರಿ ನೀರಾವರಿ ವಿಷಯಗಳು, ಹಲವಾರು ಎಂ ಎ ಸಂಘಟನೆ ನಿಷೇಧ, ಬೆಳಗಾವಿಯ ಮೂಲಭೂತ ಸೌಕರ್ಯಗಳು, ಅದರ ಜೊತೆಗೆ ಈ ಬಜೆಟ್ನಲ್ಲಿ ಮಂಡ್ಯ ಜಿಲ್ಲೆಯ ಜನರಿಗೆ ಏನಾದರೂ ವಿಶೇಷವಾಗಿ ಅಭಿವೃದ್ಧಿಯತ್ತ ಬಜೆಟನ್ನು ಘೋಷಣೆ ಮಾಡಿ ಅಂತ ನಾವು ಭಾಳಷ್ಟು ಮನವಿ ಮಾಡಿದ್ವಿ. ಆದರೆ ಬೆಂಗಳೂರು ನೂರು ಬೆಂಗಳೂರು ನೀ ನಗರಕ್ಕೆ ಕುಡಿಯುವ ನೀರಿನ ಯೋಜನೆ ಆರನೇ ಹಂತದ ಯೋಜನೆಗೆ ಐವತ್ತು ಕೋಟಿ ಹಣ ಬಿಡುಗಡೆ. ಯಾವ ಮಂಡ್ಯ ಜಿಲ್ಲೆಗೆ ಐವತ್ತು ಕೋಟಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾರೆ ಅಷ್ಟೇ. ಆದರೆ ಆ ಯೋಜನೆ ನಮ್ಮ ಮಂಡ್ಯ ಜಿಲ್ಲೆಗೆ ರೈತರಿಗೆ, ಕೃಷಿಕರ ಬದುಕಿಗೆ ಹಾಳಾಗುವಂಥ ಒಂದು ವ್ಯವಸ್ಥೆ ಆಗಿದೆ. ಸರ್ಕಾರ ತೆಗೆದುಕೊಳ್ಳುವ ನಿರ್ಧಾರಗಳಲ್ಲಿ ಆರನೇ ಹಂತ ಏನಾದರೂ ನಾವು ಯೋಜನೆಯನ್ನು ಪ್ರಾರಂಭಿಸೋದಾದರೆ ಒಂದು ಬೆಳೆಗೆ ಬೆಳೆಗೆ ನೀರು ಏನು ಅಷ್ಟು ನೀರು ಬೆ ಕುಡಿಯುವ ನೀರಿಗೆ ಬೆಂಗಳೂರು ಕೊಡಬೇಕಾಗತ್ತೆ. ಹಾಗಾದರೆ ಬೆಳೆನೇ ನೆನೆಸ್ಕೊಂಡಿರುವಂಥ ನೆಮ್ಕೊಂಡಿರುವಂಥ ರೈತರ ಪರಿಸ್ಥಿತಿ ಏನಾಗಬೇಕಾಗಾದರೆ ಇದರ ಹಿಂದೆ ಆ ಆಗುಹೋಗುಗಳ ಬಗ್ಗೆ ಈ ಜಿಲ್ಲೆಯ ಶಾಸಕರುಗಳು ಮತ್ತು ಸ್ಥಳೀಯ ಎಮ್ ಎಲ್ ಎಗಳು ಏನು ಮಾಡಿದ್ದಾರೆ, ಇದೆಲ್ಲ ಭಾಳ ಚರ್ಚೆಯನ್ನು ಮಾಡುವಂಥ ಕೆಲಸ ಆಗಬೇಕಾಗಿದೆ. ನಾವು ಶಾಸಕರುಗಳಿಗೆ ಭಾಳಷ್ಟು ಒತ್ತಾಯ ಮಾಡಿದ್ದೇವೆ, ನೀವು ದಯಮಾಡಿ ಶಾಸಕರ ಏನು ಕುಡಿಯುವ ನೀರಿನ ಯೋಜನೆ ತೆಗೆದುಕೊಳ್ಬಾರ್ದು ದಯವಿಟ್ಟು. ಯಾಕೆ ಅಂತ ಹೇಳಿದ್ರೆ ಮಂಡ್ಯ ಜಿಲ್ಲೆ ಈಗಾಗಲೇ ಬಡವಾಗಿದೆ ಭಾಳಷ್ಟು. ಈಗೇನೋ ಕಾವೇರಿ ನದಿ ನೀರಿನ ಒಂದಷ್ಟು ನೀರು ಹರಿದ್ರಿಂದ ಕಾವೇರಿ ಇಶ್ಯೂ ಇಲ್ಲ, ಇಲ್ಲಾಂದರೆ ನಿರಂತರವಾಗಿ ಚಳುವಳಿ ಮಾಡುವ ಸ್ಥಿತಿ ನಮ್ಮದಾಗಿದೆ. ಹೀಗೆ ಕನ್ನಡಿಗರ ಮೇಲೆ ಎಲ್ಲ ರಾಜ್ಯಗಳಲ್ಲಿ ಹೋದಾಗಲೂ ಕಠಿಣವಾಗಿ ಹಲ್ಲೆ ಮಾಡುವಂಥದ್ದಾಗಿದೆ. ಇಲ್ಲಿಯವರೆಗೆ ಗಡಿನಾಡಿನ ಜನರಿನ ರಕ್ಷಣೆ ಮಾಡುವ ಕೆಲಸದಲ್ಲೂ ಸರ್ಕಾರ ಹಿಂದೆ ಬಿದ್ದಿದೆ. ಪರಭಾಷಿಗರ ಹಾವಳಿ ಕೂಡ ಪದೇ ಪದೇ ಕರ್ನಾಟಕ ರಾಜ್ಯದಲ್ಲೇ ಹಲವಾರು ಭಾಷೆಗಳ ಮೇಲೆ ಅನ್ಯಾಯ ಆಗ್ತಾ ಇದೆ. ಅವರ ಇಲ್ಲಿಯ ಹಿಂದಿ ಮತ್ತು ಮರಾಠಿಗರ ಪ್ರಾಧಿಕಾರ ಆಗ್ತಿದೆ, ಆದರೆ ಕನ್ನಡಿಗರ ಅಭಿವೃದ್ಧಿಯತ್ತ ಚಿಂತನೆ ಕಮ್ಮಿ ಆಗ್ತಾ ಇದೆ. ಹಿಂದಿ ಹೇರಿಕೆಯ ಒಂದು ತಂತ್ರ ನಡೀತಾ ಇದೆ, ಹಿಂದಿ ಹೇರಿಕೆಯ ಬೇಡ ಅನ್ನುವಂಥದ್ದು. ಮಹಾರಾಷ್ಟ್ರದ ಕ ಮಹಾರಾಷ್ಟ್ರ ರಾಜ್ಯದಲ್ಲಿ ಕನ್ನಡಿಗರ ಮಹಿಮಹಿಮರ ಸಾಹಿತಿಗಳ ಹಲವಾರು ಜನ ಬುದ್ಧಿ ಸಿರಸರ ಅವರ ಪ್ರತಿಮೆಯನ್ನು ಸ್ಥಾಪನೆ ಮಾಡಬೇಕು ಅನ್ನುವ ಆಗ್ರಹ ನಮ್ಮದಾಗಿದೆ. ನೀವು ಕರ್ನಾಟಕ ಬಂದ್ಗೆ ಸಂಪೂರ್ಣ ಬೆಂಬಲವನ್ನು ಕೊಡಬೇಕು ಅಂತ ಎಲ್ಲರೂ ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಮಂಡ್ಯ ಕರ್ನಾಟಕ ರಾಜ್ಯದ ಒಂದು ವಿಷಯಕ್ಕೆ ಕರ್ನಾಟಕ ಬಂದ್ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸುತ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ನಾನು ಮಾಧ್ಯಮದ ಮೂಲಕ ತಮ್ಮಗಳ ಮೂಲಕನೂ ನಾನು ಮನವಿ ಮಾಡ್ಕೊತಿದ್ದೀನಿ. ಇದು ಕನ್ನಡ ಸೇನೆ ಮತ್ತು ಪ್ರಗತಿಪರವಾದಂಥ ಜನರು ನೇತೃತ್ವದಲ್ಲಿ ನಡೆಯುವ ಕರ್ನಾಟಕ ಬಂದ್ ಶಾಂತಿಯುತಕ್ಕೆ ತಾವೆಲ್ಲರೂ ಕಾರಣೀಭೂತರಾಗಬೇಕು ಅನ್ನುವಂಥದ್ದು ಒಂದು ಮನವಿಯನ್ನು ನಾನು ನಿಮ್ಮ.
ಸುದ್ದಿಗೋಷ್ಠಿಯಲ್ಲಿ ಕಾರ್ಯಾಧ್ಯಕ್ಷ ಎಂಎಸ್ ಮಂಜುನಾಥ್, ರಾಜ್ಯ ಸಂಚಾಲಕ ಜಿ ಮಹಾಂತಪ್ಪ, ಶಿವಕುಮಾರ್, ಶಿವಾಜಿ, ಪವಿತ್ರ ನಾಗರಾಜ್, ಕಮನಾಯಕನಹಳ್ಳಿ ಮಂಜುನಾಥ್, ಪ್ರಸನ್ನ ವೇಣುಗೋಪಾಲ್ ಹಾಜರಿದ್ದರು.